Hello, welcome back to my channel. ಈ ಬೆಟ್ಟ ಎಲ್ಲರೂ ನೋಡಬೇಕು ಅಂತ ತುಂಬ ಆಸೆ ಪಡ್ತೀರಾ. ಈ ವಿಡಿಯೋ ಫುಲ್ ನೋಡಿ, ನೋಡಿದಾದ್ಮೇಲೆ ಇಲ್ಲಿ ಈ ಬೆಟ್ಟ ಎಲ್ಲಿದೆ ಅನ್ನೋದನ್ನ ನೋಡ್ಕೊಂಡ್ಬಿಟ್ಟು ಎಲ್ಲರೂ ಈ ಪ್ಲೇಸ್ಗೆ ವಿಸಿಟ್ ಕೊಡಿ. ಹಾಗೆ ನನ್ನ ಚಾನಲ್ಗೂ ವಿಸಿಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್. ನರಸಿಂಹಸ್ವಾಮಿ ದೇವರಿದ್ರು. ಆ ನರಸಿಂಹಸ್ವಾಮಿ ದೇವರ ಪ್ರದಕ್ಷಿಣೆ ಹಾಕ್ಕೊಂಡ್ಬಿಟ್ಟು ಅಲ್ಲಿ ಹಂಗೆ ರಥೋತ್ಸವ ಆಗ್ತಿತ್ತು. ರಥೋತ್ಸವ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಮುಂದೆ ಹಾಗೆ ಅಲ್ಲಿ ಒಂದು ಪ್ಲೇಸ್ ಇತ್ತು. ಆ ಪ್ಲೇಸನ್ನು ನಾವು ಕವರ್ ಮಾಡ್ಕೊಂಡು ನೋಡಿದ್ವಿ. ಆದರೆ ಏನಕ್ಕೆ ಇಲ್ಲಿ ಹೋಗಿದ್ವಿ ಅಂತಂದರೆ, ಈ ಬೆಟ್ಟದಲ್ಲಿ ಒಂದು ಸ್ಪೆಷಲ್ ಒಂದು ಈ ಪಲ್ಲಕ್ಕಿ ನೋಡ್ಕೊಂಡ್ಬಿಟ್ಟು, ಈ ಪಲ್ಲಕ್ಕಿ ನಂತರ ಅಕ್ಕಪಕ್ಕದಲ್ಲಿ ಒಂದು ಪ್ಲೇಸ್ ಇದ್ವು. ಪ್ಲೇಸ್ಗಳನ್ನ ನೋಡಿಕೊಂಡು ಅಲ್ಲಿ ಪ್ರಸಾದ ಕೊಡ್ತಿದ್ರು. ಪ್ರಸಾದ ಸ್ವೀಕರಿಸ್ಕೊಂಡು ಮತ್ತು ಅಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಹೋಗಬೇಕು. ಮುಂದೆ ಟರ್ನ್ ಆದರೆ ಅಲ್ಲೇ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟ್ ಅಂದರೆ ಇಲ್ಲಿ ತುಂಬ ಫೇಮಸ್ ಆ ಪಾಯಿಂಟು. ಆ ಪಾಯಿಂಟ್ ತೋರಿಸ್ತೀನಿ ಬನ್ನಿ. ಆ ಪಾಯಿಂಟ್ಗೋಸ್ಕರನೇ ಅಂತ ಬಂದಿದ್ದು. ಆದರೆ ನಮಗೆ ನರಸಿಂಹಸ್ವಾಮಿ ದೇವರ ದೇವರದ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲಿ ನಾವು ಅಂದ್ಕೊಂಡಿದ್ದು ಒಳ್ಳೆ ಇದು ಸಿಕ್ತು ಅಂದ್ಕೊತೀನಿ. ಅಲ್ಲಿಂದ ಮುಂದೆ ಹೋದ್ವಿ. ಆ ಪಾಯಿಂಟ್ ಯಾವುದು ಅಂತ ಹೇಳೋಕ್ಕಿಂತ ಮುಂಚೆ ನೋಡಿ, ಇಲ್ಲಿ ನಾವೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಅಲ್ಲಿ ಫೋಟೋ ತೆಗೆದ್ವಿ, ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳು ಮಾತ್ರ, ಸಖತ್ ಎಂಜಾಯ್ ಮಾಡಿದರು. ಮತ್ತು ವಾತಾವರಣ ಹೇಗಿದೆ ಅಂತಂದರೆ ಸಖತ್ತಾಗಿದೆ, ತುಂಬ ಪೀಸ್ಫುಲ್ ಆಗಿದೆ ಅಲ್ಲಿ. ಸೂಪರ್, ತುಂಬ ಖುಷಿ ಆಗುತ್ತೆ ಮನಸ್ಸಿಗೆ, ತುಂಬ ಸಮಾಧಾನ ಆಗುತ್ತೆ, ಏನೋ ಒಂಥರ ಖುಷಿ ನೆಮ್ಮದಿ ಸಿಗುತ್ತೆ. ನೋಡಿ ಇಲ್ಲಿ. ಹೇಳು ಇಬ್ಬನಿ ತಂಪಾಗಲ, ಎಲ್ಲೆಲ್ಲೂ ಹೊಸ ಚಿಗುರು ಬಂದಂತಾಯಿತು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ತಂಪಾಗಿದೆ ಅಂತಂದರೆ. ಈ ಬೆಟ್ಟ ಎಲ್ಲಿದೆ ಅಂತ ಗೊತ್ತಾ ಹೇಳ? ಇದೇ ಅವಲ ಬೆಟ್ಟ, ಚಿಕ್ಕಬಳ್ಳಾಪುರದಲ್ಲಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ ಇದು. ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.